Hello everyone, welcome back to my YouTube channel, welcome to new vlog. ಇವತ್ತೊಂದು ಮತ್ತೆ ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಆ್ಯಂಡ್ ಇವತ್ತು ಮಂಡೇ, ಆಲ್ರೆಡಿ ಆಫ್ಟರ್ನೂನ್ ಆಗಿದೆ. ಇವತ್ತು ಊರಿಂದ ಅಂದರೆ ಬ್ಯಾಂಗ್ಳೂರಿಂದ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ಸಂಡೇನೇ ಹೋಗಬೇಕಾಗಿತ್ತು. ಸೊ ಅವ್ರೇನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಬಂದಿರಲಿಲ್ಲ. ಸೊ ಇವತ್ತು ಹೋಗಲೇಬೇಕು ಅನ್ನೋ ಕ ಅನಿವಾರ್ಯತೆ ಇದೆ. ಏನಕ್ಕೆ ಅಂತ ಅಂದರೆ ನಮ್ಮೂರಲ್ಲಿ ಇವತ್ತು ಗಣೇಶಂದು ಮೆರವಣಿಗೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಸಾಯಂಕಾಲ ಬರ್ತೀನಿ, ಮಾರ್ನಿಂಗ್ ಎದ್ದೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು ನಮ್ಮದು. ಸೊ ಅವ್ರೇನಂದರು, ದೇವ್ರ ಮೆರವಣಿಗೆ ಇದೆ. ಸೊ ಪಾಪುಗೆ ಅವನಿಗೆ ತುಂಬ ಇಷ್ಟ ಟಮಟೆ ಸೌಂಡು, ಆ ದೇವ್ರ ಕುಣ್ಸೋದೆಲ್ಲ ನೋಡೋದಕ್ಕೆ ಅವ್ನಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಯಾಕೆ ಮಿಸ್ ಮಾಡ್ಕೊಳ್ಳೋದು, ವರ್ಷಕ್ಕೊಂದ್ಸತಿ ಮಾಡ್ತಾರೆ. ಸೊ ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಸಡನ್ನಾಗಿ ಆಫ್ಟರ್ನೂನ್ ಕಾಲ್ ಮಾಡಿ ಹೇಳಿದ್ರು, ರೆಡಿ ಆಗಿರು ಬರೋಷ್ಟರಲ್ಲಿ ಅಂತ ಹೇಳಿದ್ರು. ಅವ್ರು ಇವಾಗ ಬಸ್ಸಲ್ಲಿ ಬರ್ತಾ ಇದ್ದಾರೆ. ನಾವು ಈ ಕಡೆಯಿಂದ ಮೂರು ಜನ ಬೈಕಲ್ಲಿ ಹೋಗ್ತೀವಿ. ನಂದು ಬೈಕ್ ಇದೆಯಲ್ಲ, ಸೊ ಅವ್ರು ಬೈಕ್ ಎತ್ಕೊಂಡು ಹೋಗ್ಬೇಕಲ್ಲ ಅಂತ ಲಗೇಜ್ ಬೇರೆ ಇದೆ. ಸೊ ಹಾಗಾಗಿ ಬಸ್ಸಲ್ಲಿ ಬಾ ಅಂದರು. ನಾನು ಪಾಪು ಎತ್ಕೊಂಡು ಲಗೇಜ್ ಎತ್ಕೊಂಡು ಕ್ಯಾರಿ ಮಾಡೋದಕ್ಕಾಗಲ್ಲ, ಅವನಂತೂ ಕಂಫರ್ಟಬಲ್ ಇರಲ್ಲ. ಸೊ ಅವನ್ನ ಒಂದು ಕಡೆ ಎತ್ಕೊಂಡು ಇನ್ನೊಂದು ಕಡೆ ಬೈಕ್ ಎತ್ತು ಸಾರಿ ಲಗೇಜ್ ಎತ್ಕೊಂಡು ಹೋಗೋಷ್ಟರಲ್ಲಿ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಇವಾಗ ಅವರೇ ಬರ್ತಾ ಇದ್ದಾರೆ ಕರ್ಕೊಂಡೋದ ಕರ್ಕೊಂಡೋಗೋದಕ್ಕೆ ನಮ್ಮನ್ನು. ಹಾಗಾಗಿ ಹೊರಡೋಣ ಅಂತ ರೆಡಿ ಆಗಿದ್ದೀವಿ. ಪಾಪು ಮಲ್ಕೊಂಡ್ಬಿಟ್ಟಿದ್ದಾನೆ. ನಾನು ರೂಮಲ್ಲಿ ವೀಡಿಯೋ ಮಾಡ್ತಾ ಇದ್ನಲ್ಲ, ಸೊ ಸಡನ್ನಾಗಿ ಎದ್ದ, ಯಾರೂ ಕಾಣಿಸ್ಲಿಲ್ವಲ್ಲ ಅಂತ ಗಾಬರಿ ಆಗ್ತಾನೆ ಅಂದ್ಬಿಟ್ಟು ಈ ಕಡೆ ಬಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಬೇಜಾರು ಏನಂತ ಅಂದರೆ, ಬರಬೇಕಾದ್ರೆ ಎಷ್ಟು ಖುಷಿ ಇರುತ್ತೆ ನಾವು ತಾಯಿ ಮನೆಗೆ ಬರಬೇಕಾದ್ರೆ, ಮತ್ತೆ ವಾಪಸ್ ಹೋಗ್ಬೇಕಾದ್ರೆ ಎಷ್ಟು ಬೇಜಾರಾಗ್ತಾ ಇರುತ್ತಲ್ವ. ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು, ಅನಿವಾರ್ಯತೆ. ಕೊಟ್ಟೆಣ್ಣು ಕುಲ್ಕೋರ್ಗೆ ಅಂತಾರಲ್ಲ, ಸೊ ಹೋಗಲೇಬೇಕು ನಾವು. ಬಟ್ ಬೇಜಾರಾಗುತ್ತೆ, ಅಮ್ಮ ಒಬ್ಬರೇ ಇರ್ತಾರಲ್ಲ. ಸೊ ಇವಾಗ ಅವ್ರಿಗೂ ಡ್ಯೂಟಿ ಇತ್ತು, ಈಗ ಹೊರ್ಟೋದ್ರು ಅವ್ರು ಮತ್ತೆ ಸ್ಕೂಲ್ ಡ್ಯೂಟಿಗೆ. ಸೊ ಅವ್ರಿಗೆ ಬೇಜಾರಾಗ್ತಾ ಇದೆ, ಪಾಪು ಇರಲ್ವಲ್ಲ ಅಂತ. ಇಷ್ಟು ದಿನ ಇರ್ತಾನಲ್ವಾ, ಸೊ ಅವ್ರಿಗೂ ಏನೋ ಒಂಥರ ಖುಷಿ ಇರುತ್ತೆ. ಸೊ ಈಗ ಮನೆಗೆ ಬರ್ತಾರೆ ಅಲ್ಲಿಂದ ಆಚೆಯಿಂದ, ಸೊ ಅವ್ರಿಗೆ ಬೇಜಾರಾಗ್ತಾ ಇರುತ್ತೆ, ಮನೆ ಖಾಲಿ ಖಾಲಿ ಥರ ಇರುತ್ತೆ ಅಂತ ಅವ್ರಿಗೂ ಬೇಜಾರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು, ಅನಿವಾರ್ಯತೆ ಇರೋದ್ರಿಂದ ಹೋಗೋದಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇದೆ. ಬಟ್ ಕರ್ತವ್ಯ, ಹೋಗಲೇಬೇಕು. ಆ್ಯಂಡ್ ಇವಾಗ ಪಾಪು ಮಲ್ಕೊಂಬಿಟ್ಟ, ಊಟ ಮಾಡ್ಸೋಣ ಅನ್ನೋಷ್ಟರಲ್ಲಿ ಮಲ್ಕೊಂಬಿಟ್ಟ. ಸ್ನಾನಕ್ಕೆ ಹೋಗಿದ್ದೆ ನಾನು, ಅಮ್ಮ ಇದ್ದರು. ಒಬ್ಬಟ್ಟು ಸ್ವಲ್ಪ ನೆನ್ನೆ ಮಾಡಿದ್ದು, ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ವಿ. ಅದಕ್ಕೆ ಇವಾಗ ಸ್ವಲ್ಪ ಸುಟ್ಕೊಡ್ತೀನಿ ಅಂತ ಒಬ್ಬಟ್ಟು ಸುಡ್ತಾಯಿದ್ರು. ಅವ್ರಿಗೂ ಟೈಮ್ ಬೇರೆ ಆಗೋಯಿತು, ಹಾಗೆ ಮಲ್ಕೊಂಬಿಟ್ಟಿದ್ದಾನೆ, ಗೊತ್ತೇ ಆಗಿಲ್ಲ ಊಟ ಮಾಡ್ಸೋಣ ಅನ್ನೋಷ್ಟರಲ್ಲಿ. ಸೊ ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಮನೆಗೆ ಹೋದ್ಮೇಲೆ ಊಟ ಮಾಡಿಸ್ಬೇಕು. ಈಗ ಅವ್ನು ಎದ್ರು ಬೇಗ ಬೇಗ ಊಟ ಮಾಡಲ್ಲ, ಯಾಕೆಂದರೆ ಬೇಗ ಹೋಗ್ಬೇಕು, ಸ್ವಲ್ಪ ಕೆಲಸ ಇದೆ ರಾಮನಗರದಲ್ಲೆಲ್ಲ. ಸೊ ಇವತ್ತು ಮೆರವಣಿಗೆ ಇರೋದ್ರಿಂದ ಸ್ವಲ್ಪ ಪೂಜೆ ಐಟಮ್ ಎಲ್ಲ ತೊಗೋಬೇಕಾಗುತ್ತಲ್ಲ, ಹಾಗಾಗಿ ಬೇಗ ಹೊರಡಬೇಕು. ಆ್ಯಂಡ್ ನೈಟು ಪ್ರತಿ ವರ್ಷವೂ ನಾವು ಬೆಳಗಿನ ಜಾವ ನಮ್ಮನೆ ಹತ್ರ, ಅದು ಊರಲ್ಲೆಲ್ಲ ಮೆರವಣಿಗೆ ಆಗಿ ಬೆಳಗಿನ ಜಾವ ನಮ್ಮನೆ ಹತ್ರ ಬರುತ್ತೆ. ಸೊ ಲಾಸ್ಟ್ ಒಳಗಡೆ ಊರೊಳಗಡೆ ಎಲ್ಲ ಆದಮೇಲೆ ನಾವು ಈ ಕಡೆ ನಮ್ಮನೆ ಹತ್ರ ಬರೋಷ್ಟ್ರಲ್ಲಿ ಬೆಳಗಿನ ಜಾವ ಒಂದು four thirty five o'clock ಆಗಿರುತ್ತೆ ಪೂಜೆಗೆ. ಸೊ ಅವಾಗ ಅಷ್ಟೇ ನೋಡ್ತಾ ಇದ್ವಿ. ಬಟ್ ಈ ಸರಿ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ, ಪಾಪುಗೆ ಆ ಮೆರವಣಿಗೆ ಎಲ್ಲ ತೋರ್ಸೋಣ ಅಂತ ನಮ್ಮ ಪ್ಲ್ಯಾನಿಂಗ್ ಇದೆ. ಸೊ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ತುಂಬ ಲೇಟ್ ಆಯಿತು ಅಂದರೆ ಹೋಗೋಕ್ಕಾಗಲ್ಲ. ಸ್ವಲ್ಪ ಏನಾದ್ರು ಬೇಗ ಆಯಿತು, ಈಗ ನೈನ್ ತರ್ಟಿ ಟೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದರು ನೈಟು. ಸೊ ಹೋಗೋಣ ಅನ್ನೋ ಪ್ಲ್ಯಾನ್ ಇದೆ, ಪಾಪುಗೆಲ್ಲ ಸ್ವಲ್ಪ ತೋರಿಸೋಣ ಅಂತ. ಸೊ ಸಾಧ್ಯ ಆದರೆ ವೀಡಿಯೋ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಹಾಗಾಗಿ ಇವಾಗ ಸಾಯಂಕಾಲ ಹೋಗಿ ಅಲ್ಲೂ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೋಬೇಕು, ದೇವ್ರ ಮೆರವಣಿಗೆ ಬರುತ್ತಲ್ವ, ಸೊ ಹಾಗಾಗಿ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗಿನೇನು ಅವ್ರು ಬರ್ತಾರೆ, ನಾವಿನ್ನೇನು ಹೊರಡಬೇಕು, ಎಲ್ಲ ಪ್ಯಾಕ್ ಮಾಡಿಕೊಂಡೆ. ಹನ್ನೆರಡು ಗಂಟೆಲಿ ಕಾಲ್ ಮಾಡಿ ಹೇಳಿದ್ರು. ಸೊ ಅಷ್ಟೊತ್ತಿಗೆಲ್ಲ ರೆಡಿ ಆಗಿ ಪಾಪುಗೂ ಸ್ನಾನ ಮಾಡಿಸ್ಕೊಟ್ರು ಅಮ್ಮ, ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಇಷ್ಟೊತ್ತಿಗೆಲ್ಲ ಬರಬೇಕಿತ್ತು ಅವರು. ಸೊ ಹೊರಡೋ ಟೈಮಲ್ಲಿ ಕಸ್ಟಮರ್ ಬಂದ್ರಂತೆ. ಸೊ ಕಸ್ಟಮರ್ ಇದ್ದಾಗ ಕ್ಲೋಸ್ ಮಾಡೋಕ್ಕಾಗಲ್ಲ ಶಾಪ್ನ, ಹಾಗಾಗಿ ಕ್ಲೋಸ್ ಮಾಡಿರಲಿಲ್ಲ. ಈಗ ಬರ್ತಾ ಇದ್ದೀನಿ ಅಂದರೆ ಏನು ಕೆಂಗೇರಿ ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದ ತಕ್ಷಣ ಹೊರಡ್ಬೇಕು ಇವಾಗ ಇನ್ನೇನು. ಸೊ ಬೇಜಾರಾಗ್ತಿದೆ, ಏನೂ ಮಾಡೋಕ್ಕಾಗಲ್ಲ, ಹೋಗ್ಬೇಕು. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿಗೆ ಹೋದ್ಮೇಲೆ ನಮ್ಮೂರಲ್ಲಿ ಯಾವ ರೀತಿ ಎಲ್ಲ ಮೆರವಣಿಗೆ ಮಾಡ್ತಾರೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಅವ್ರು ಬಂದ ತಕ್ಷಣ ಪಾಪುನು ಕೂಡ ಎದ್ದ. ಸೊ ಅವ್ನು ಎದ್ದ ಮೇಲೆ ಬೇಗ ಹೊರಟ್ಬಿಡೋಣ, ಮಳೆ ಬರೋ ಥರ ವೆದರ್ ಕವರ್ ಆಗಿಬಿಟ್ಟಿತ್ತಲ್ಲ, ಸೊ ಹಾಗಾಗಿ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದೀವಿ. ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ಬಿಡೋಣ, ಆಮೇಲೆ ಮಧ್ಯ ಮಳೆ ಏನಾದ್ರು ಬಂತು ಅಂದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಹಾಕಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ತುಂಬ ಗಾಳಿ ಬೀಸ್ತಾ ಇತ್ತು. ಆ್ಯಂಡ್ ಇನ್ನೊಂದೇನೆಂದರೆ ಪಾಪುದು ಟೋಪಿ ಇರಲಿಲ್ಲ, ಅವನದು ಅಲ್ಲೂ ಒಂದು ಇಲ್ಲಿ ಒಂದು ಅಂತ ಇಟ್ಟಿದ್ದೆ. ಸೊ ಅದೇನು ಮಾಡಿದಾನೆ, ಟೋಪಿ ಎಲ್ಲೋ ಬಿಸಾಕ್ಬಿಟ್ಟಿದ್ದಾನೆ. ನನಗದು ಸಿಕ್ಕಲೇ ಇಲ್ಲ, ಹುಡುಕಿ ಹುಡುಕಿ ಸಾಕಾಯಿತು. ಬರೋ ಅರ್ಜೆಂಟ್ ಬೇರೆ ಇತ್ತಲ್ಲ, ಸೊ ಹಾಗಾಗಿ ವೇಲ್ನೇ ಕವರ್ ಮಾಡ್ಕೊಳ್ಳೋಣ ಅಂತ ಮುಚ್ಕೊಳ್ತಾ ಇದ್ದೆ. ಬಟ್ ಆದರೂ ಗಾಳಿ ಬಡ್ತು, ಅದು ಕೂಡ ಆಗ್ತಾಯಿಲ್ಲ. ಅವನಿಗೆ ಮುಖ ಕವರ್ ಮಾಡಬಾರ್ದು, ಅವ್ನಿಗೆ ಇರಿಟೇಷನ್ ಆಗುತ್ತೆ. ಸೊ ಹಾಗಾಗಿ ಹೆಂಗೋ ಪರ್ದಾಡ್ಕೊಂಡು ವೇಲಲ್ಲೇ ಕವರ್ ಮಾಡಿಕೊಂಡು ಮುಂದೆ ಬಂದ್ವಿ. ನೋಡ್ತಾ ಇರ್ಬೋದು ವೆದರ್ ಹೆಂಗಿದೆ, ಫುಲ್ಲು ಮೋಡ. ನಮ್ಗೆ ಗೊತ್ತಿತ್ತು ಎಲ್ಲೋ ತಗ್ಲಾಕೊಳ್ತೀವಿ ಮಧ್ಯದಲ್ಲಿ ಅಂತ ಅಂದ್ಕೊಂಡ್ವಿ. ಕರೆಕ್ಟಾಗಿ ಬಿಡದಿಗೆ ಬರೋ ಬಿಡದಿ ರೀಚ್ ಆದ್ವಿ. ಫುಲ್ಲು ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ಅಲ್ಲೇ ಒಂದು ಪೆಟ್ರೋಲ್ ಬಂಕ್ ಹತ್ರನೇ ನಿಂತ್ಕೊಂಡ್ವಿ. ನಮಗೂ ಗೊತ್ತಿಲ್ಲ, ಹೋಗ್ಬಿಡೋಣ, ಸಣ್ಣ ಹನಿ ಬರ್ತಿದ್ರು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು, ಹೆಂಗಿದ್ರು ಪಾಪು ಏನೆಲ್ಲ ಮಧ್ಯೆ ಕೂತಿರ್ತಾನಲ್ವ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಅಲ್ಲಿ ಮಳೆ ನಿಂತೇ ಇಲ್ಲ. Half an hour forty five minutes ಏನೋ ನಿಂತಿದ್ದೀವಿ ನಾವು ಆ ಪೆಟ್ರೋಲ್ ಬಂಕ್ ಹತ್ರ. ಅಷ್ಟು ಜೋರು ಮಳೆ, ರೋಡಲ್ಲೆಲ್ಲ ಫುಲ್ಲು ನೀರು ನಿಂತಿತ್ತು, ಆ ಥರ ಇತ್ತು ಮಳೆ. ಹೆಂಗೋ ಸ್ವಲ್ಪ ಕಮ್ಮಿ ಆಯಿತು. ಅಲ್ಲಿಂದ ಬರ್ತಾ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಹೇಳಿದ್ರು, ಹಾಗಾಗಿ ಅಲ್ಲೇ ಬ್ಯಾಂಕ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಹತ್ರ ಹೋಗಿದ್ವಿ. ಸುಗ್ನಳ್ಳಿ ಹತ್ರ ಬ್ಯಾಂಕ್ ಇದೆ ಇದು. ಸೊ ಅಲ್ಲಿ ಬ್ಯಾಂಕ್ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೋದ್ವಿ. ಇವನು ಸ್ವಲ್ಪ ಇರಿಟೇಷನ್ ಮಾಡ್ತಾ ಇದ್ದ, ಅದಕ್ಕೆ ಅವರಪ್ಪ ಫೋನ್ ಕೊಟ್ಬಿಟ್ಟು ಕೂರಿಸಿದ್ರು. ಆಮೇಲೆ ಅಲ್ಲಿಂದನೂ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಅಲ್ಲೂ ಕೂಡ ಅಲ್ಲೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಮನೆಗೆ ಬಂದೆ. ಫುಲ್ಲು ನಾವಿಬ್ಬರು ಒದ್ದೆ ಆದ್ವಿ, ಬಟ್ ಪಾಪು ಏನು ಒದ್ದೆ ಆಗಿರಲಿಲ್ಲ. ಬಂದ ತಕ್ಷಣ ಅಡುಗೆ ಮಾಡಿಬಿಟ್ಟು ಅವನು ಸ್ವಲ್ಪ ಉಪವಾಸ ಅಂದರೆ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಅವನಿಗೂ ಅನ್ನ ತಿನ್ನಿಸ್ಬಿಟ್ಟು ನಾನು ಮುದ್ದೆ ಮಾಡಿ ಉಪ್ಸಾರು ಮಾಡಿದ್ದೆ, ಕಾಳು ಹಾಕ್ಬಿಟ್ಟು ಹುರ್ದಾಕ್ಬಿಟ್ಟು. ಹಾಗಾಗಿ ಉಪ್ಸಾರು ಮುದ್ದೆ ತಿಂದ್ಬಿಟ್ಟು ಊರು ಹೊರಗಡೆ ಹೋಗೋಣ, ಮೆರವಣಿಗೆ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೊರಡೋಣ ಅಂತ ಹೋಗ್ತಾ ಇದ್ವಿ. ಮಳೆ ಆಮೇಲೆ ಕಮ್ಮಿ ಆಯಿತು, ಒಂದು ಎಂಟು ಗಂಟೆವರೆಗೂ ಮಳೆ ಹುಯ್ತಾನೇ ಇತ್ತು. ಆಮೇಲೆ ಸ್ವಲ್ಪ ಕಮ್ಮಿ ಆಗಿದ್ದು ಮಳೆನೂ ಕೂಡ.
ಹ್ಮ್ ಕೈ ತೆಗಿ. ಗಣೇಶನ್ ಕೂರ್ಸಿರೋದು ಕಾಣಿಸ್ತಾ ಇಲ್ಲ, ಹೊಳಿ ಕೂರ್ಸೋರ.
ಅಮ್ಮ ಹಾಂ ಮಗ ಆಯ್ತಾ ಊಟ?
ಸಂಜೆನೇ ಮನೇಲಿ ಪೂಜೆ ಎಲ್ಲ ಆಗಿತ್ತು. ಸೊ ಹಾಗೆ ಪೂಜೆಗೆ ಬೆಳಗಿನ ಜಾವ ಬರ್ತಾರೆ, ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀವಿ. ಎಷ್ಟು ಗಂಟೆಗೆ ಬರ್ತಾರೆ ಅಂತ ಗೊತ್ತಾಗಲ್ವಲ್ಲ, ಸೊ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಮನೆ ಹತ್ರ ಬಂದ ತಕ್ಷಣ ಪೂಜೆ ಕೊಡೋದಕ್ಕೆ ಸರೋಗುತ್ತೆ ಅಂದ್ಬಿಟ್ಟು ಹೂವಿನ ಹಾರ, ಕಾಯಿ ಹಣ್ಣು ಎಲ್ಲ ಇಟ್ಬಿಟ್ಟು ರೆಡಿ ಮಾಡಿಬಿಟ್ಟು ಮಲ್ಕೊಂಡಿದ್ವಿ. ಬೆಳಗಿನ ಜಾವ ನಾಲ್ಕು ಗಂಟೆ ನಾಲ್ಕು ಗಂಟೆನೋ ಆಗಿತ್ತು ಆ ಟೈಮಲ್ಲಿ ಬಂದರು. ಎಚ್ಚರ ಆಯಿತು ಬಂದ ತಕ್ಷಣ ನಮಗೆ.
ಏನು ಮಾಡಲ್ಲ ಇರು. ಮಾಮಿ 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 ಏನು ಮಾಡಲ್ಲ. ಇಟ್ಕೊಳ.
ಪಾಪುನಿ ಯಾಕೋ ಅವ್ರನ್ನ ಸ್ವಲ್ಪ ನೋಡ್ಬಿಟ್ಟು ಎದ್ರುಕೊಳ್ತಾ ಇದ್ದ. ಆಮೇಲೆ ಸಮಾಧಾನ ಆದ ಅವ್ರ ಮುಂದೆ ಹೋದ್ಮೇಲೆ. ಸೊ ಇದೊಂದು ಪುಟ್ಟ ಮಿನಿ ವ್ಲಾಗ್ ಥರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ನಾನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಯಾಕೆಂದರೆ ನೈಟು ಹನ್ನೆರಡುವರೆ ಮೇಲೆ ಮೆರವಣಿಗೆ ಸ್ಟಾರ್ಟ್ ಆಗಿದ್ದರಿಂದ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲೇ ಇಲ್ಲ. ಸೊ ಅದನ್ನು ಕ್ಯಾಪ್ಚರ್ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. ಇರೋಷ್ಟನ್ನೇ ವೀಡಿಯೋಸ್ ಎಲ್ಲ ಹಾಕಿ ಒಂದು ಮಿನಿ ವ್ಲಾಗ್ ಥರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thanks for watching.